ಸ್ಥಾನದಲ್ಲಿ ದುರ್ಗಾ ಬೆಟ್ಟ ಅಂತೇಳಿ ಒಂದುಂಟು, ಇನ್ನು ಒಂದು ಕಿಲೋಮೀಟ್ರ್ ಮೇಲೆ ಹೋಗಬೇಕು.
ಹಾಂ, ಇಲ್ಲಿಂದ ಒಂದು ಕಿಲೋಮೀಟರ್ ಮೇಲೆ ಹೋಗ್ಬೇಕು. ಹಾಂ ಹಾಂ ಹಾಂ
ಅಲ್ಲಿ ಉಮಾಮಹೇಶ್ವರಿ ದೇವರು ಅಲ್ಲಿ ಪ್ರತ್ಯಕ್ಷ ಆದಂಥದ್ದು ಒಂದು ಮುನಿಗಳು ತಪಸ್ಸು ಮಾಡಿ ಆ ದೇವರನ್ನು ಒಲಿಸಿದಂಥ ಒಂದು ಸ್ಥಳವು ಅದ್ರ ಮೇಲೆ ಕುರುಹು ಉಂಟು.
ಹಾಂ
ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ಸೇರಿದೆ ಇಲ್ಲಿ ಪಾರ್ಟ್ ಎಲ್ಲ.
ಹ್ಞೂ ಹ್ಞೂ
ಅಂದರೆ ಒಂದು ಟೈಮಲ್ಲಿ ಇಲ್ಲಿ ಅಂತಂದರೆ ನಕ್ಸಲೈಟ್ ಸಾವಳಿ ಇರುವಾಗ ಅಲ್ಲಿ ಕೆಳಗೆ ಮನೆ ಬಂದು ಸಹ ಹೋಗಿದ್ದಾರೆ ಅಂತ ಒಂದು ಇದಿತ್ತು. ಅಂದರೆ ಸುತ್ತ ಮನೆಯೆಲ್ಲ ನೋಡ್ಕೊಂಡು ಅವ್ರು ಹೋಗಿದ್ದಾರೆ.
ಹ್ಞೂ ಹ್ಞೂ ವಿಕ್ರಮ್ ಗೌಡ ಇನ್ ಎನ್ಕೌಂಟ್ರ್ ಕೂಡ ಆಗಿತ್ತು ಮೇಲೆ.
ಬಟ್ ಹೌದು, ಅದು ವಿಪರೀತ ಬಯಲು. ಸ್ವಲ್ಪ ಮುಂದೆ ಹೋಗಿ ಕಬ್ಬಿನ ಆಲೆಯಿಂದ ಮೇಲೆ ತಿಂಗಳಮಕ್ಕಿ ಅಂತ ಇದೆ, ಅಲ್ಲಿ ಅವರ ಎನ್ಕೌಂಟರ್ ಆಗಿದೆ.
ಹಾಂ ಹಾಂ, ಅಲ್ಲಿ ನಾನು ವಿಡಿಯೋ ಮಾಡಿದ್ದೆ ಅಲ್ಲಿ ಸಹ.
Correct, yes.
ಹೌದು ಹೌದು. ಒಳಗಡೆ ಒಂಥರ ಒಳ್ಳೆ ಮೊಟ್ಟೆ ಇದೆ ಅಂತ ಗೊತ್ತಾಗ್ತಿಲ್ಲ ಮಾರೆ. ಹತ್ತಿ ಎಲ್ಲ ಹಾಕಿ ಒಳ್ಳೆ ಅಂತ ಇದು ಎಷ್ಟು ಮಳೆ ಬಂದ್ರೂ ಏನೂ ಆಗಲ್ಲ.
ಹಲೋ ಸ್ನೇಹಿತರೆ, welcome back to the channel.
ಸ್ನೇಹಿತರೆ, ಇದು ಮಣ್ ರೋಡು. ಇಲ್ಲಿಗೆ ಬೇರೆ ಯಾವುದೇ ರೀತಿಯ ರೋಡ್ಗಳಿಲ್ಲ. ನಾವೀಗ ದುರ್ಗಾ ರೋಡಿಗೆ ಹೋಗ್ತಾ ಇದ್ವಿ. ದುರ್ಗಾ ರಸ್ತೆ ಇದು ಆಯ್ತಾ. ಮೇಲೆ ಇರೋದು ಜನಾರ್ದನ ಟೆಂಪಲ್ ಇದೆ ಮೇಲೆ. ಅಲ್ಲಿ ಟೆಂಪಲ್ ಜೊತೆಗೆ ಒಂದು ಮನೆ ಇದೆ ಸ್ನೇಹಿತರೆ. ಅವರೇ ಆ ಟೆಂಪಲ್ದೆಲ್ಲ ಕೆಲಸಗಳೆಲ್ಲ ನೋಡ್ಕೊಳ್ಳೋದು. ಸೊ ಇದು ಕೂಡ ಕಾಡಿನ ಮಧ್ಯೆ ಇರುವಂಥ ಒಂದು ಮನೆ, ಸರಿನಾ? ದೇವಸ್ಥಾನ ಮತ್ತು ಮನೆ. ಸೊ ಅವ್ರನ್ನ ಮಾತಾಡ್ಸೋಣ ಸ್ನೇಹಿತರೆ. ಈಗ ಈಗ ಅರ್ಧ ತನಕ ಬಂದ್ವಿ. ಇದು ನಾರ್ಮಲ್ ಬೈಕ್ ಆಗಿರೋದ್ರಿಂದ ಸ್ವಲ್ಪ ನಿಲ್ಸಿ ನಿಲ್ಸಿ ಹೋಗ್ತಾ ಇದ್ದೀವಿ. ತುಂಬ ಒಂದೇ ಇಲ್ಲಿ ತನಕ ಬಂದು ಒಂದೇ ಒಂದೇ ಗೇರಲ್ಲಿ ಸ್ನೇಹಿತರೆ. ಅಷ್ಟು ಅಷ್ಟು ಅಪ್ಪಿದೆ. ನಾರ್ಮಲಾಗಿ ಮಳೆಗಾಲದಲ್ಲಿ ಬರೋಕ್ಕಾಗಲ್ಲ. ಬೈಕಲ್ಲಿ ಬರ್ಬೇಕಂದ್ರೆ ಪ್ಲ್ಯಾನ್ ಮಾಡಿ ಬರಬೇಕು. ಒಬ್ಬರು ಬಂದರೆ ಕಷ್ಟ ಆಗ್ಬೋದು ಸ್ನೇಹಿತರೆ. ಬನ್ನಿ ಮುಂದೆ ಹೋಗುವ. ಸ್ನೇಹಿತರೆ, ಇವತ್ತು ನಾವು ಒಂದು ವಿಶೇಷ ಸ್ಥಳದಲ್ಲಿ ಇದ್ದೇವೆ ಸ್ನೇಹಿತರೆ. ಅಂದರೆ ಇದು ಕೂಡ ಕಾಡಿನ ಮಧ್ಯದಲ್ಲಿರುವಂತಹ ಪ್ರದೇಶ. ಹಾಗೆ ಇದನ್ನ ಬರ್ಬೇಕಂದ್ರೆ ನೀವು ಸಾಧಾರಣ ಸಾವಿರದ ಇನ್ನೂರು ಫೀಟ್ ಒಂದು ಸಮುದ್ರ ಮಟ್ಟದಿಂದ ಎತ್ತರ ಇದೆ. ಒಂದೇ ಒಂದು ಏನಂದ್ರೆ ಇದರಲ್ಲಿ ಜೀಪಲ್ಲಿ ಅಷ್ಟೇ ಬರ್ಲಿಕ್ಕೆ ಆಗೋದು, ಫೋರ್ ಬೈ ಫೋರ್ ಜೀಪ್. ಯಾವುದೇ ನಾನು ಈ ಥರ ಏನು ವಿಡಿಯೋ ಮಾಡ್ತೀನಲ್ಲ ಅದೇ ಥರ ಕಾಡಿನ ಪ್ರದೇಶದಲ್ಲಿ ಅತ್ಯಂತ ನಿರ್ಜನವಾದಂತಹ ಒಂದು ಜ ದಾರಿ ಇರುವಂತಹ ಪ್ರದೇಶದಲ್ಲಿರುವಂತಹ ಇದೊಂದು ಪ್ರದೇಶ ಸ್ನೇಹಿತರೆ. ಇಲ್ಲಿ ನಮ್ಮ ನಾನು ಒಬ್ಬ ಇಲ್ಲಿನ ಮುಖ್ಯಸ್ಥರನ್ನ ಮಾತಾಡಿಸ್ತಾ ಇದ್ದೇನೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೇಳಿ, ನಿಮ್ಮ ಹೆಸರು ಮತ್ತೆ ಈ ಜಾಗದ ಬಗ್ಗೆ ಸ್ವಲ್ಪ ಹೇಳಿ.
ಹೆಸರು ಸತೀಶ ಬಾಯರಿ ಅಂತ,
ಹಾಂ
ಅರ್ಚಕರು, ದೇವಸ್ಥಾನದ ಅರ್ಚನೆ ಮಾಡುವವರು.
ಹಾಂ ಹಾಂ ಇಲ್ಲಿ ದೇವಸ್ಥಾನ ಇದೆ.
ಹೌದು, ಇಲ್ಲಿ ಅನ್ನಪೂರ್ಣೇಶ್ವರಿ ದುರ್ಗಾ ಬೆಟ್ಟದ ತುದಿಯಲ್ಲಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ, ಅದರ ನಂತರ ಬ್ರಹ್ಮಸ್ಥಾನ, ಅದರ ನಂತರ ದೈವದ ಒಂದು ದೇವರ ಒಂದು ದೂತ ಉಂಟು, ಒಂಟಿ ಕಲ್ಕುಡ ಅಂತ, ಎಂಬುವೀರ ಕಲ್ಕುಡ ಅಂತ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಹಾಗೆ ಅದು ಇಷ್ಟು ಪರಿವಾರ ದೇವರು ಇಲ್ಲಿ ನೆಲೆಯಾದಂಥ ಬೀಡು ಇದು.
ಹ್ಞೂ
ನಂತರ ಮೂಲ ಸ್ಥಾನದಲ್ಲಿ ದುರ್ಗಾ ಬೆಟ್ಟ ಅಂತೇಳಿ ಒಂದುಂಟು, ಇನ್ನು ಒಂದು ಕಿಲೋಮೀಟ್ರ್ ಮೇಲೆ ಹೋಗಬೇಕು.
ಹಾಂ, ಇಲ್ಲಿಂದ ಒಂದು ಕಿಲೋಮೀಟರ್ ಮೇಲೆ ಹೋಗ್ಬೇಕು. ಹಾಂ ಹಾಂ ಹಾಂ
ಅಲ್ಲಿ ಉಮಾಮಹೇಶ್ವರಿ ದೇವರು ಅಲ್ಲಿ ಪ್ರತ್ಯಕ್ಷ ಆದಂಥದ್ದು ಒಂದು ಮುನಿಗಳು ತಪಸ್ಸು ಮಾಡಿ ಆ ದೇವರನ್ನು ಒಲಿಸಿದಂಥ ಒಂದು ಸ್ಥಳವು ಅದ್ರ ಮೇಲೆ ಕುರುಹು ಉಂಟು.
ಹಾಂ ಓಕೆ.
ಆ ಥರ ಇದೆ. ಹಾಂ ಹಾಂ.
ಹೌದು, ಮೇಲೆಗಡೆ ಉಂಟು.
ಇಲ್ಲಿ ಇದು ಸಾವಿರದ ಎಷ್ಟು ಇನ್ನೂರು ಅಂತ ಹೇಳಿದರೆ ಎತ್ತರ ಹೈಟ್ ಇದೆ.
ಹಾಂ, ಸಾವಿರದ ಇನ್ನೂರು ಫೀಟ್ ಹೈಟ್ ಉಂಟು ಸಮುದ್ರ ಮಟ್ಟದಿಂದ.
ಸೊ ಇಲ್ಲಿಗೆ ನೀವು ಬರೋದಲ್ಲ ಹೇಗೆ, ಯಾವ ಥರ ಬರ್ತೀರಿ?
ಮುಂಚೆ ಒಂದು ನಲವತ್ತು ವರ್ಷದಿಂದ ಕಾಲ್ನಡಿಗೆ ಇತ್ತು.
ಹ್ಞೂ ಹ್ಞೂ.
ನಲವತ್ತು ವರ್ಷದ ನಂತರ ಈಗ ಜೀಪು ಎಲ್ಲ ಆಗಿದೆ. ರೋಡಿತ್ತು ಮುಂಚೆ, ಒಂದು ಅರವತ್ತರಲ್ಲಿ ರೋಡ್ ಆಗಿದೆ.
ಹಾಂ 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 ಹಾಂ.
ಅದಕ್ಕಿಂತ ಮುಂಚೆ ಎಲ್ಲ ನಡ್ಕೊಂಡೇ ಹೋಗಿದ್ದು.
ನಡ್ಕೊಂಡೇ ಬರ್ತಾ ಇದ್ರಿ.
ಎಲ್ಲ ನಡ್ಕೊಂಡು ಮಕ್ಕಳು ಶಾಲೆ ಹೋಗುವವರು ನಡ್ಕೊಂಡು ಹೋಗುದು, ಎಲ್ಲರೂ ನಡ್ಕೊಂಡೇ ಹೋಗುದು.
ಹ್ಞೂ. ಇಲ್ಲಿ ಕರೆಂಟ್ ಇಲ್ಲ?
ಕರೆಂಟ್ ಇಲ್ಲ, ಕರೆಂಟ್ ಇವಾಗಲೂ ಇಲ್ಲ.
ಹಾಂ ಹಾಂ. ನೀವು ಸೋಲಾರಿಂದನೇ ಇದು ಮಾಡ್ತೀರಿ.
ಸೋಲಾರ್ ಇನ್ವರ್ಟ್ರಲ್ಲಿ ಕರೆಂಟ್ ಆಗಬೇಕು.
ಹಾಂ. ಅಂದರೆ ಇಲ್ಲಿ ಈಗ ನಾನು ಗೋಶಾಲೆ ಇದೆ ಅಂತ ಕೇಳ್ಪಟ್ಟೆ.
ಹ್ಞೂ,
ಸೊ ಅದಕ್ಕೆ ಈಗ ಕರೆಂಟ್ ಏನಾದರೂ ಬೇಕಾಗ್ಬೋದು ಅಥವಾ ನಿಮ್ಮ ದೇವಸ್ಥಾನಕ್ಕೆಲ್ಲ ಬೇಕಾಗುತ್ತಲ್ಲ, ಅವು ಯಾವ ಥರ ಅದನ್ನು ಇದು ಮಾಡ್ತೀರಿ?
ಅಲ್ಲಿಯೂ ಗೋಶಾಲೆಯಲ್ಲಿಯೂ ಗೋಶಾಲೆ ಉಂಟು ಪೇಜಾವರ ಸ್ವಾಮಿಗಳದ್ದು.
ಹಾಂ ಹಾಂ.
ಅಲ್ಲಿ ಸೋಲಾರ್ ಇರುವುದು, ಇಲ್ಲಿ ಹಾಗೆ ದೇವಸ್ಥಾನದ ಹಾಗೇನೆ ಅಲ್ಲಿ ಸೋಲಾರ್ ವ್ಯವಸ್ಥೆ ಇರುವುದು.
ಸೋಲಾರೇ. ಹಾಂ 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 ಹಾಂ
ಸೋಲಾರಿಂದಲೇ ಬೆಳಕು ಬರುವುದು. ಕರೆಂಟ್ ಹಾಕಲಿಕ್ಕೆ ಅವರು ಬಿಡಲಿಲ್ಲ ಇಷ್ಟೊತ್ತು, ಯಾರು ಡಿಪಾರ್ಟ್ಮೆಂಟ್ ಅವರು ಬಿಡಲಿಲ್ಲ.
ಹಾಂ. ಅಂದರೆ ಅದೇ, ಅಂದರೆ ಇಲ್ಲಿಗೆ ಕರೆಂಟ್ ಆಗುವ ಮಾತುಕತೆ ಆಗಿತ್ತು, ಬಟ್ ಅದೇ ಡಿಪಾರ್ಟ್ಮೆಂಟ್ ಅವರಿಂದ ಇದರಿಂದ ಆಗ್ತಾ ಇಲ್ಲ.
ಹ್ಞೂ, ಹೌದು ಹೌದು, ವೈಲ್ಡ್ ಲೈಫ್ನಿಂದ ನಿಂತಿದೆ ರೋಡು ಮತ್ತು ಕರೆಂಟ್ ಎರಡು ನಿಂತಿದೆ.
ಹ್ಞೂ ಹ್ಞೂ ಹ್ಞೂ. ಮತ್ತು ನಿಮಗೆ ಈಗ ಆಹಾರ ಬೇಕು, ಪ್ರತಿದಿನ ಆಹಾರ ಮತ್ತು ಈ ಥರ ವಿಷಯಗಳು ಹೇಗೆ, ಯಾವ ಥರ ತರ್ತೀರಿ?
ಅದು ಮಾರ್ಕೆಟಿಂದ ನಾವು ಒಂದು ತಿಂಗಳಿಗೆ ಒಂದು ಎರಡು ಸಲ ತರ್ತೇವೆ.
ತಿಂಗಳಿಗೆ ಎರಡು ಸರಿ.
ಹ್ಞೂ, ಬೇಕಾದದ್ದು ಜೀನ್ಸ್ ಐಟಮ್ ಎಲ್ಲ ಹಾಗೆ ತರೋದು.
ಹ್ಞೂ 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 ಹ್ಞೂ. ಹಾಂ,
ಮತ್ತು ತರಕಾರಿ ಎಲ್ಲ ನಾವು ಸಣ್ಣ ಪುಟ್ಟ ಎಲ್ಲ ಸಣ್ಣ ಪುಟ್ಟ ಎಲ್ಲ ಮಾಡ್ತೇವೆ.
ಬೆಳಿತೀರಿ ಇಲ್ಲೇ? ಹಾಂ ಹಾಂ ಹಾಂ. ಇಲ್ಲಿ ಸಹ ಅಷ್ಟು ನಿಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದೇ ಒಂದೇ ಮನೆ ಇರೋದಲ್ಲ ಇಲ್ಲಿ?
ಇಲ್ಲಿ ಒಂದೇ ಮನೆ ಇರೋದು.
ಒಂದೇ ಮನೆ. ಹಾಂ, ದುರ್ಗಾ. ಅದೇ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ ಸ್ನೇಹಿತರೆ, ಇಲ್ಲಿ ಒಂದೇ ಮನೆ ಇರೋದು. ಮತ್ತೆ ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಒಂದು ದೇವಸ್ಥಾನದಲ್ಲಿ ವಿಶೇಷವಾದಂಥ ಪೂಜೆ ನಡೀತದೆ, ಅದ್ರ ಬಗ್ಗೆ ಹೇಳ್ತಾರೆ ನೋಡಿ ಸರ್.
ವರ್ಷದಲ್ಲಿ ಮೂರು ಕಾರ್ಯಕ್ರಮ ನಡೀತದೆ.
ಹ್ಞೂ ಹ್ಞೂ
ಒಂದು ವಾರ್ಷಿಕ ಜಾತ್ರೆ, ಅದು ಏಪ್ರಿಲ್ ಮೇಷದಲ್ಲಿ ಎಂಟು ಸಲುವಾಗ ಅಲ್ಲಿ ಸ್ಟಾರ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ವಾರ ಇರ್ತದೆ. ಅದರ ನಂತರ ನವರಾತ್ರಿ, ನವರಾತ್ರಿಯಲ್ಲಿ ಒಂಬತ್ತು ದಿವಸ ಕಾರ್ಯಕ್ರಮ ಇರ್ತದೆ.
ಹ್ಞೂ ಹ್ಞೂ
ದಿವಸ ಚಂಡಿಕಾಯ ಗಾಮ ಪೂಜೆ ಅನ್ನ ಸಂತರ್ಪಣೆ ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ಡಿಸೆಂಬರಲ್ಲಿ ಕಡೆ ಆದಿತ್ಯವಾರ ಅಂತೇಳಿ ಕಾಯಿ ಪೂಜೆ ಅಂತೇಳಿ ಒಂದು ಇಲ್ಲಿ ನಮ್ಮ ಈ ಏರಿಯಾದಲ್ಲಿ ಉಂಟು, ಕಾಯಿ ಪೂಜೆ ಅಂತ.
ಹ್ಞೂ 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 ಹ್ಞೂ
ಆ ಕಾಯಿ ಪೂಜೆಯ ಕಾರ್ಯಕ್ರಮ ಅದು ಒಂದು ದಿವಸದ ಕಾರ್ಯಕ್ರಮ, ಹಗಲು ಮತ್ತು ರಾತ್ರಿ ಸಂದರ್ಶನ.
ಹ್ಞೂ ಹ್ಞೂ
ಅದರ ನಂತರ ಮಾರಿ ಬಿಡುವುದು ಅಂತೇಳಿ ಒಂದು ಕಾರ್ಯಕ್ರಮ ಉಂಟು ಈ ತುಳುವರಲ್ಲಿ ಒಂದು ಕಾರ್ಯಕ್ರಮ ಉಂಟು, ಹಾಗೆ ಮಾರಿ ಬಿಡುವುದು ಅಂತ, ಅದು ಡಿಸೆಂಬರಲ್ಲಿ ಆಗುವಂಥದ್ದು.
ಹ್ಞೂ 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 ಹೌದು ಹೌದು ಹೌದು, ಡಿಸೆಂಬರಲ್ಲಿ.
ಹಾಗೆ ವರ್ಷದಲ್ಲಿ ಒಂದು ಮೂರು ಇದರಲ್ಲಿ ಕಾರ್ಯಕ್ರಮ ಆಗ್ತದೆ.
ಹ್ಞೂ ಹ್ಞೂ
ಮತ್ತು ಭಕ್ತರದ್ದೆಲ್ಲ ಹರಕೆ ಹೇಳಿದವರದ್ದೆಲ್ಲ ಮಧ್ಯೆ ಮಧ್ಯ ಒಂದೊಂದು ಕಾರ್ಯಕ್ರಮ ಆಗ್ತಾ ಇರ್ತದೆ, ಮಾಮೂಲಿ ಇರ್ತದೆ.
ಹ್ಞೂ ಹ್ಞೂ ಆಗ್ತಾ ಇರ್ತದೆ. ಹಾಂ ಹಾಂ ಹಾಂ. ಇಲ್ಲಿಗೆ ತುಂಬಾ ಕಡೆಯಿಂದ ಜನ ಬರ್ತಾರಲ್ಲ, ಅಂದ್ರೆ ಈಗ ಪೇಜಾವರದಿಂದ ಇಲ್ಲಿ ಇದು ಇದು ನಡೀತಾ ಇದೆ, ಅಂದ್ರೆ ಗೋಶಾಲೆ ನಡೀತಾ ಇದೆ, ಮತ್ತೆ ಭಕ್ತಾಭಿಮಾನಿಗಳು ದೂರ ದೂರದಿಂದ ಬರ್ತಾ ಇದ್ದಾರೆ.
ಬರ್ತಾರೆ ಮುಂಬೈ, ಬೆಂಗಳೂರು, ಮೈಸೂರು, ನಂತರ ಈ ಮಂಗಳೂರು ಈ ಸೈಡಿಂದೆಲ್ಲ ಬರ್ತಾರೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ.
ಮತ್ತು ಎಲ್ಲ ಕೆಲವೆಲ್ಲ ಈ ಕಂಪನಿಯವರೆಲ್ಲ ಬರ್ತಾ ಇರ್ತಾರೆ, ಎಮ್ ಆರ್ ಪಿ ಎಲ್ ಮತ್ತು ಮಣಿಪಾಲದಿಂದ ಅವರೆಲ್ಲ ಬರ್ತಾ ಇರ್ತಾರೆ, ಡಾಕ್ಟರ್ಸ್ಗಳು.
ಹಾಂ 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 ಹಾಂ. ಮಣಿಪಾಲ. ಹ್ಞೂ, ವೀಕ್ಷಣೆಗೋಸ್ಕರ ಇಲ್ಲಿ.
ಹೌದು ಹೌದು, ಎಲ್ಲ ಬರ್ತಾ ಇರ್ತಾರೆ.
ಹೌದು. ಹ್ಞೂ ಹ್ಞೂ.
ಮತ್ತೆ ಈಗ ಇಲ್ಲಿದ್ದು ವಾತಾವರಣ ನಿಮಗೆ ಗೊತ್ತಿದೆ, ತುಂಬಿದ್ರೆ ಮಳೆ ಜಾಸ್ತಿ.
ಮಳೆ ಜಾಸ್ತಿ ಇಲ್ಲಿ.
ಮತ್ತೆ ಮತ್ತೆ ನೀವು ಈಗ ಮಳೆಗಾಲದಲ್ಲೆಲ್ಲ ನಿಮಗೆ ಯಾವ್ದಾದ್ರು ಮೆಡಿಕಲ್ ಎಮರ್ಜೆನ್ಸಿ ಅಥವಾ ಈ ಥರ ಯಾವ್ದಾದ್ರು ಬೇಕಾದಾಗ ಅದನ್ನ ಯಾವ ಥರ ನೀವು ಹ್ಯಾಂಡಲ್ ಮಾಡ್ತೀರಿ? ಅಂದರೆ ಈಗ ಹೋಗುದಂದ್ರೆ ಈಗ ಮೊಬೈಲಲ್ಲಿ ಮೊಬೈಲ್ ಇಂಟರ್ನೆಟ್ ಸಿಗುತ್ತೆ,
ಹ್ಞೂ, ಮೊಬೈಲ್ ಜಿಯೋ ಒಂದು ನೆಟ್ವರ್ಕ್ ಉಂಟು.
ಪರವಾಗಿಲ್ಲ.
ಹ್ಞೂ, ಜಿಯೋ ನೆಟ್ವರ್ಕ್ ಒಂದು ಒಳ್ಳೆ ಉಂಟು.
ಹಾಂ,
ಮತ್ತು ಬಿ ಎಸ್ ಎನ್ ಎಲ್ ಸ್ವಲ್ಪ ಸ್ವಲ್ಪ ಉಂಟು, ಅದೇನು ತೊಂದರೆ ಇಲ್ಲ.
ಸ್ವಲ್ಪ ಸ್ವಲ್ಪ ಇದೆ. ಹಾಂ ಹಾಂ
ಮತ್ತು ಮೆಡಿಷನ್ ಎಲ್ಲ ಅದೇ ನಮಗೇನಾದರೂ ಸಣ್ಣ ಪುಟ್ಟದ್ದೆಲ್ಲ ತಂದು ಇಟ್ಕೊಳ್ಳೋದು.
ಹ್ಞೂ ಹ್ಞೂ
ಅಂಥದ್ದು ಒಂದು ಮೆಡಿಷನ್ ಅಂತೇಳಿ ಇಷ್ಟೊತ್ತು ನಮಗೇನು ಬರಲಿಲ್ಲ.
ಹ್ಞೂ ಹ್ಞೂ ಅದೇ ಅದೇ
ಈ ವಾತಾವರಣವ ಅಥವಾ ದೇವರ ಕೃಪೆ ಏನೋ ಗೊತ್ತಿಲ್ಲ ನಮಗೆ, ಅಂತೂ ನಮಗೆ ಒಂದು ಇಷ್ಟೊತ್ತು ಏನು ಆ ಸಮಸ್ಯೆ ಆಗಲಿಲ್ಲ.
ಅದೇ ಕೃಪೆ. ಹಾಂ, ಅದೇ ನಿಮ್ಮ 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 ಫುಡ್ಡನ್ನು ನೀವೇ ಬೆಳ್ಕೊಳ್ತಿರೋದ್ರಿಂದ ನಿಮಗೆ ನಿಮಗೆ ಸರಿ ಇದು.
ಹ್ಞೂ, ಆಗಿರ್ಬೋದು ಆಗಿರ್ಬೋದು.
ಅದೇ ಅದೇ. ಮತ್ತೆ ಈಗ ನೋಡಿ, ಇಲ್ಲಿ ನೋಡ್ತಿರೋ ಸ್ನೇಹಿತರೆ, ಈ ಥರ ಫೋರ್ ಬೈ ಫೋರ್ ಜೀಪು ಮತ್ತೆ ಈ ಥರ ಫೋರ್ ಬೈ ಫೋರ್ ಒಟ್ರಾಶಿ ಫೋರ್ ಬೈ ಫೋರ್ ಇರೋದಷ್ಟೇ ನಿಮಗೆ ಬರ್ಲಿಕ್ಕೆ ಆಗ್ತದೆ.
ಹಾಂ, ಫೋರ್ ಬೈ ಫೋರೇ ಎಲ್ಲ. ಹ್ಞೂ,
ನೀವು ಗಮನಿಸ್ಬೋದು, ಇಲ್ಲಿ ಮೇಲೆ ದೇವಸ್ಥಾನ ಇದೆ, ಅದನ್ನು ಕೂಡ ನೋಡೋಣ. ಈ ಕಡೆಯಿಂದ ಈಚೆಗೆ ಹೋಗ್ಬಿಡುತ್ತೆ. ಇದ್ರದ್ದು ಏನಾದರೂ ಟ್ರಸ್ಟ್ ಏನಾದರೂ ಉಂಟಾ? ಟ್ರಸ್ಟ್ ನಂಬರ್ ಟ್ರಸ್ಟ್ ಇದೆಯಾ?
ಟ್ರಸ್ಟ್ ಉಂಟು, ಹೌದು, ಜೀರ್ಣೋದ್ಧಾರ ಸಮಿತಿ ಅಂತೇಳಿ.
ಸಮಿತಿ ಅಂತ ಇದೆ ಸ್ನೇಹಿತರೆ. ಅದರದ್ದು ನಾನು ನಿಮಗೆ ಅಕೌಂಟ್ ನಂಬರ್ ಡೀಟೇಲ್ಸ್ ಎಲ್ಲ ಮತ್ತೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ಇಲ್ಲಿ ಬರಲು ಇಚ್ಛಿಸುವವರು ಮತ್ತೆ ಏನಾದರೂ ನಿಮಗೆ ಸಹಾಯ ಮಾಡಲು ಇಚ್ಛಿಸುವವರು ಇದನ್ನು ಮಾಡ್ಬೋದು ಸ್ನೇಹಿತರೆ. ಎಷ್ಟು ಕೋಲ್ಡ್ ಇದೆ ಅಲ್ಲ, ಎತ್ತರ. ಮತ್ತೆ ಇದು ಇದು ದೇವರ ಬಗ್ಗೆ ಏನಾದರೂ ಹಿನ್ನೆಲೆ ನಿಮ್ಗೆ ಏನಾದರೂ ಗೊತ್ತಿದೆ?
ಹಿನ್ನೆಲೆ ಅದೇ ಅಲ್ಲಿ ಬೆಟ್ಟ ಹೇಳಿದೆಲ್ಲ ಮೂಲಸ್ಥಾನದಲ್ಲಿ, ಅಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡಿ ಉಮಾಮಹೇಶ್ವರನ್ನು ಒಲಿಸಿಕೊಂಡದ್ದು.
ಹಾ ಹಾ, ಮೂಲ ಸ್ಥಾನ ಅದು. ಹಾ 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 ಹಾ
ಅಲ್ಲಿಗೆ ನಮ್ಮನ್ನು ಕರ್ಕೊಂಡು ಬಂದದ್ದು ಪೂಜೆಗೆ ಇಲ್ಲಿ ಹಿಂದಿನವರು.
ಪೂಜೆಗೆ ಹಿಂದಿನವರು. ಎಷ್ಟು ವರ್ಷದ ಹಿಂದೆ ಸಾಧಾರಣ ಇದು?
ಅಲ್ಲಿ ಒಂದು ಸಾವಿರ ವರ್ಷ ಆಗ್ಬೋದು.
ಸಾವಿರ ವರ್ಷ ಹಿಂದೆ.
ಹ್ಞೂ, ಎಂಟುನೂರು ನಾಲ್ಕುನೂರು ವರ್ಷದವರೆಲ್ಲ ಇದ್ದಾರೆ ಪೂಜೆಯವರು.
ಹೌದಾ?
ಇಲ್ಲಿ ಪೂಜೆ ಮಾಡಿದವರು ಕೇರಳದಲ್ಲೆಲ್ಲ ಇದ್ದಾರೆ.
ಹಾ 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 ಬರ್ತಾರೆ.
ಅವರು ಬರ್ತಾರೆ ಒಂದು ಎರಡು ವರ್ಷಕ್ಕೊಂದ್ಸಲ.
ಹಾ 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 ತುಂಬಾ ಒಂದು ಅಂತ ಹೇಳಿದ್ರೆ ಪ್ರತೀತಿ ಇರುವಂತ, ಅಂದ್ರೆ ತುಂಬಾ ವರ್ಷಗಳ ಹಿಂದೆ.
ಹ್ಞೂ,
ನೀವು ಆವಾಗದಿಂದ ಇಲ್ಲೇ ಇದ್ದೀರಿ?
ಹೌದು, ಪೂರ್ವಜರಿಂದ ಇಲ್ಲಿ
ಇಲ್ಲೇ ಇದ್ದೀರಿ. ಮೂರು ತಲೆಮಾರು ನಾಲ್ಕು ತಲೆಮಾರು
ಮೂರು ಜಲ ಜಾಸ್ತಿ ಆಯಿತು, ಆರು ತಲೆಮಾರು ಈಗ ನಮಗೆ ಗೊತ್ತಿದ್ದಾಗೆ ನಡೀತಾ ಉಂಟು, ಆರರಲ್ಲಿ ಉಂಟು ಈಗ.
ನಡೀತಾ ಉಂಟು. ಹಾ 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 ಹಾ
ಹಾಗೆ ಅದಕ್ಕಿಂತ ಮುಂಚೆ ಎಷ್ಟಾಗಿದೆ ಅಂತೇಳಿ ಗೊತ್ತಿಲ್ಲ.
ಹೌದು ಹೌದು.
ಅಂದರೆ ನಮಗೆ ಆರು ತಲೆಮಾರು ಆರು ಏಳರ ಅಂದಾಜು ನಮ್ಮ ಹತ್ರ ಆಲ್ರೆಡಿ ಇದು ಉಂಟು, ಪ್ರೂಫ್ ಉಂಟು.
ಹಾ ಹಾ ಪ್ರೂಫ್ ಉಂಟು.
ಹೌದು. ಮತ್ತು ಇದು ಮುಂಚೆ ಹುಲ್ಲಿದ್ದಿತ್ತು ದೇವಸ್ಥಾನ.
ಹಾ ಹಾ ಹಾ
ಈಗ ಅದರ ನಂತರ ನಾವು ಸಣ್ಣ ಇರುವಾಗ ಇದು ಹಂಚಿದ್ದಾಗಿತ್ತು, ಮಣ್ಣಿದ್ದು ಗೋಡೆ ಇದ್ದು ಹಂಚಿದ್ದಾಗಿತ್ತು.
ಹಂಚಿದಾಗಿತ್ತು. ಹಾ ಹಾ ಹಾ
ಮತ್ತು ನಮ್ಮ ಸದಾ ತೊಂಬತ್ತ ಎರಡರಲ್ಲಿ ಇದು ಶಿಲಾಮಯ ಆಯಿತು.
ಶಿಲಾಮಯ. ಹಾ ಹಾ
ಶಿಲಾಮಯ ಆಗಿ ಮೇಲೆ ತಾಮ್ರದ ಕಡೆ ಎಲ್ಲ ಜೀರ್ಣೋದ್ಧಾರ ಆಯಿತು.
ಜೀರ್ಣೋದ್ಧಾರ ಮಾಡಬೇಕಾದ್ರೆ. ಓಕೆ, ಶಿಲಾಮಯ ಆಗಿದ್ದು.
ಮೂರನೇ ಬಾರಿಗೆ ಶಿಲಾಮಯ ಆಗಿದೆ. ಮುಂಚೆ ಎಲ್ಲ ಮಣ್ಣಿನ ಗೋಡೆ ಇಟ್ಟಿಗೆದು ಅದು ಇದೆಲ್ಲ ಇತ್ತು.
ಹೌದು ಹೌದು ಹೌದು. ಅಂದ್ರೆ ನೀವು ಗಮನಿಸ್ಬೋದು ಸ್ನೇಹಿತರೆ, ಇಲ್ಲೂ ಕಲ್ಲು ಅದೇ ಥರ ಹಿಂದ್ಗಡೆಯಿಂದ ನೋಡ ಕಲ್ಲೇ ಇದೆ ನೋಡಿ.
ಹಿಂದೆ ಅದು ಕಲೆ
ನಿಮ್ಗೆ ಏನು ದೊಡ್ಡ ಬಂಡೆ ಕಲ್ಲಿದ್ದು ಥರ ಚಾಚಿದೆ. ಸೊ ನಿಮಗೆ ಇಲ್ಲಿ ಬಂದ ತಕ್ಷಣ ನಿಮ್ಗೊಂದು ನಿಮ್ಗೆ ಅಂದಾಜಾಗ್ಬೋದು. ನೀವು ನೋಡಿ, ಫುಲ್ ಇದು ಕಾಡೆ ಈ ಕಡೆ.
ಸೊ ಗಮನಿಸ್ಬೋದು ಇಲ್ಲಿ ಮತ್ತೆ ಪೂಜೆಗಳೆಲ್ಲ ನಡೀತಾ ಇರ್ತವೆ. ನಿಮಗೆ ಬರ್ಲಿಕ್ಕೆ ಒಂಚೂರು ಏನಂದ್ರೆ ಇವರಿಗೆ ನೀವು ಮುಂಚೆನೆ ತಿಳಿಸಿ ಸಹ ಬರ್ಬೋದು.
ಬರ್ಬೋದು.
ಇಲ್ಲದಿದ್ರೆ ನೀವು ನಾ ಫೋರ್ ಬೈ ಫೋರ್ ಜೀಪ್ ಆ ಥರ ಏನಾದ್ರು ನೀವು ಅರೇಂಜ್ಮೆಂಟ್ ಮಾಡೋದಾದ್ರೆ ನೀವು ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬರ್ಬೋದು ಸ್ನೇಹಿತರೆ. ನಿಮ್ಗೆ ಬನ್ನಿ ತೋರಿಸ್ತೀನಿ ಹೊರಗಡೆ. ಇಲ್ಲಿ ಕಾಡು ಪ್ರಾಣಿಗಳ ದಾಳಿ ಆ ಥರ
ಕಾಡು ಪ್ರಾಣಿಗಳು ಇದ್ದಾವೆ, ಹುಲಿಗಳೆಲ್ಲ ಇದ್ದಾವೆ.
ಇದಾವೆ? ಹಾಂ ಹಾಂ ಇದುವರೆಗೆ ಏನಾದರೂ ನಿಮಗೆ ದಾಳಿ ಅದು?
ಹುಲಿಗಳು ಇಲ್ಲ ಇಲ್ಲ ದಾಳಿ ಅಂತ ಇಲ್ಲ, ಇಷ್ಟೊತ್ತಿ ಅಂತ ಮಾಡಲಿಲ್ಲ.
ಹಾಂ ಹಾಂ ಅವ್ರ ಪಾಡಿಗೆ ಅವರು ಇರ್ತಾರೆ.
ಹ್ಞೂ
ಅಂದರೆ ಆ ಅಭ್ಯಾಸ ನಿಮ್ಗೊಂದು ಅಂದಾಜಾಗಿದೆ ಯಾವ ಥರ?
ಹ್ಞೂ ಅಂದಾಜು ಅವು ಕೂಗ್ತವೆ, ಯಾವುದು ಹುಲಿ ಬಂದರೆ ಮಂಗಗಳೆಲ್ಲ ಕೂಗ್ತವೆ, ಅದು ನಾವು ಸ್ವಲ್ಪ ಜಾಗ್ರತೆ ಮಾಡಿಕೊಂಡ್ರೆ ಆಯಿತು.
ಹ್ಞೂ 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 ನಿಮ್ಗೇನಾದರೂ ಇದು ಗಿಡಮೂಲಿಕೆಗಳು ಆ ಥರ ಏನಾದರೂ ಮಾಡ್ತೀರಾ? ಅಂದರೆ ಈಗ
ಇಲ್ಲ, ಗಿಡಮೂಲಿಕೆ ಅಂತ ಹೇಳಿದರೆ ಸ್ಟೋನಿಗೆಲ್ಲ ಮೆಡಿಸಿನ್ ಕೊಡ್ತೇವೆ ನಾವು.
ಹಾಂ ಹಾಂ ಹಾಂ
ಸ್ಟೋನ್ ಸಾಧಾರಣ ಸೆವೆನ್ ಎಮ್ ಎಮ್ ಸ್ಟೋನ್ ಆಗಿದ್ದರೆ ಕಿಡ್ನಿಯಲ್ಲಿ ಅದಕ್ಕೆ ಎಲ್ಲ ಮೆಡಿಷನ್ ಉಂಟು.
ಹ್ಞೂ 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 ಈಗ ನಾವು ನಾವೀಗೇನು ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ಮಾತಾಡ್ತಿದ್ವಲ್ಲ ಅವ್ರನ್ನ ಭಟ್ರನ್ನ, ಅದರಿಂದ ಮತ್ತೆ ಪುನಃ ಒಂದು ಕಿಲೋಮೀಟ್ರ್ ಮೇಲೆ ಬಂದ್ವಿ. ಸೊ ಇಲ್ಲಿ ನಮ್ಮ ಪೇಜಾವರ ಶ್ರೀ ಉಡುಪಿಯ ಏನು ಮಠ ಇದೆ ಅಲ್ವಾ, ಅವರಿಂದ ನಡೆಸಲ್ಪಡುವಂತಹ ಗೋಶಾಲೆಗೆ ಬಂದಿದ್ದೇವೆ ಸ್ನೇಹಿತರೆ. ಇಲ್ಲಿ ಅವರಿಗೆ ಸಂಬಂಧಪಟ್ಟವರು ಒಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ. ಹೇಳಿ, ಅಂದರೆ ನಮಸ್ತೆ, ಹೇಳಿ.
ನಮಸ್ತೆ, ನಾನು ಆ್ಯಕ್ಚುಲಿ ಒಂದು ಹವ್ಯಾಸಿ ಚಾರಣಿಗ.
ಹಾಂ ಹಾಂ
ಹೀಗೆ ಒಬ್ಬನೇ ಸೋಲೋ ಟ್ರೆಕ್ಕಿಂಗ್ ಹೋಗ್ತೇನೆ, ಹಾಗೆ ಸುಮ್ಮನೆ ತಿರುಗ್ತಾ ಇರ್ತೇನೆ. ಹಾಗೆ ಇದು ಈಗ ನಾಲ್ಕನೇ ಸಲ ಬರ್ತಾ ಇದ್ದೇನೆ ಇಲ್ಲಿ. ಅಂದರೆ ನವರಾತ್ರಿ ಇಲ್ಲಿ ಅನ್ನಪೂರ್ಣೇಶ್ವರಿ ವಿಶೇಷ, ಒಂಬತ್ತು ದಿನ ಸಹ ಇಲ್ಲಿ ಪೂಜೆ. ಮತ್ತು ಫಸ್ಟಿಗೆ ಹೇಳಿದರೆ ಎಲ್ಲ ಊಟದ ವ್ಯವಸ್ಥೆ ಮಾಡ್ತಾರೆ ಭಟ್ರು, ಸತೀಶ್ ಬಾಯರ್ ಅಂತ ಇದ್ದಾರೆ ಅವ್ರ ಮೇಯ್ನ್. ಅದಾದ ಮೇಲೆ ಈಗ ಗೋಶಾಲೆಗೆ ಒಂದು ಮೋಸ್ಟ್ಲಿ ಒಂದು ಐದಾರು ವರ್ಷ ಆಯಿತು ಪೇಜಾವರ ಮಠದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಲ್ಲಿ ಸುಂದರ ಒಂದು ವಾತಾವರಣ ನೋಡೋಕೆ ತುಂಬ ಖುಷಿ ಆಗ್ತದೆ.
ಹೌದೌದು, ನೀವು ಗಮನಿಸ್ಬೋದು ನೋಡಿ, ಈಗಲೂ ಈಗಲೂ ಸಹ ನೀರು ಹರಿತಾ ಇದೆ.
ಯಾವುದೇ ಗದ್ದಲ ಇಲ್ಲ. ಹೌದು, ನೀರು ಹರಿತಾ ಇರ್ತದೆ. ಅದು ಅಲ್ಲದೆ ನೀವು ನೋಡ್ಬೋದು ಎಷ್ಟು ಚಂದದೊಂದು,
ಈಗ ಜನವರಿ ಎಂಡ್ ಆಯ್ತಾ, ಫೆಬ್ರವರಿ ಮಾರ್ಚ್ ಏಪ್ರಿಲ್ ತನಕ ನೀರು ಇರುತ್ತಂತೆ.
ಹೌದು,
ಮತ್ತು ಅಲ್ಲಿ ಕೆಳಗಡೆ ಒಂದು ಕೆರೆ ಇದೆ. ಮತ್ತು ಇದು ಏನು ನೀವು ಗಮನಿಸ ಎಲ್ಲದು ಗದ್ದೆ ನೋಡಿ, ಮೇಲೆ ಅಭಯಾರಣ್ಯ ಇದೆ, ಸುತ್ತಮುತ್ತ ಇರೋದು ಅಭಯಾರಣ್ಯ ನಿಮಗೆ.
ಭಾಳ ಚಂದ ಒಂದು ವಾತಾವರಣ.
ಮಧ್ಯದಲ್ಲಿ ಈ ಥರ ಒಂದು ಏನು ಗೋಶಾಲೆಯನ್ನು ಮಾಡಿದ್ದಾರೆ. ಮತ್ತು ಪೇಜಾವರ ಶ್ರೀಗಳು ಬ ಬರ್ದ ಬರ್ತಾರೆ ಇಲ್ಲಿಗೆ ಬಂದಿದ್ದಾರೆ.
ಪೇಜಾವರ ಶ್ರೀಗಳು ಬರೋದಿಲ್ಲ ಮೋಸ್ಟ್ಲಿ, ಆದರೆ ಅವರ ಅಂದರೆ ಇಲ್ಲಿ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನೋಡ್ಕೊಳ್ಳಿಕ್ಕೆ ಒಂದು ಫ್ಯಾಮಿಲಿ ಇದೆ, ಜಾರ್ಖಂಡ್ನವರು ಇದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗೆ ದನಗಳ ಇವುಗಳನ್ನು ಮತ್ತು ಕೆಲವು ಈ ಗಂಡು ದನಗಳನ್ನು ಸಹ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ಒಂದು ಸಣ್ಣ ಒಂದು ಭೂತದ ಒಂದು ದೈವದ ಗುಡಿ ಸಹ ಇದೆ, ಸ್ವಲ್ಪ ಮೇಲ್ಗಡೆ ಹೋಗಿ ನೋಡ್ಬೋದು.
ಮೇಲ್ಗಡೆ ಹಾಂ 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 ಹ್ಞೂ ಹ್ಞೂ ಹ್ಞೂ
ಸುಂದರ ವಾತಾವರಣ ಇದೆ. ಹಾಗೆ ಮೇಲೆ ಹೋದರೆ ಒಂದು ವ್ಯೂ ಪಾಯಿಂಟ್ ಸಹ ಇದೆ ಅಂತ ನಾನು ಅದಕ್ಕೆ ಈಗ ವೆಯ್ಟ್ ಮಾಡ್ತಾ ಇದ್ದೇನೆ, ಹೋಗುವ ಅಂತ ಇದ್ದೇನೆ. ವ್ಯೂ ಪಾಯಿಂಟ್ ಒಂದು ಎರಡು ಕಿಲೋಮೀಟರ್ ಮುಂದೆ ಅವರು ಬಂದರೆ ನಾವು ಒಟ್ಟಿಗೆ ಹೋಗ್ಬೋದು, ತೊಂದರೆ ಇಲ್ಲ.
ಹಾಂ ಹಾಂ ನೋಡುವ, ಯಾರು ಯಾರೋ ಬರೋರು ಇದ್ದಾರೆ, ಅವ್ರು ಬಂದರೆ ಬೇಕಾದ್ರೆ ನಾವು ಸಹ. ಹಾಂ
ಅದನ್ನು ನೋಡಬೇಕಂತ ನಾನು ಭಾರಿ ಆಸೆಯಲ್ಲಿ ಬಂದಿದ್ದೇನೆ. ಈಗ ಎರಡು ಗಂಟೆಯಿಂದ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೇನೆ ಇಲ್ಲಿ ಅವರೊಬ್ಬರು ಏನು.
ಹಾಂ ಹಾಂ ಈ ವಯಸ್ಸಿನಲ್ಲೂ ಕೂಡ ಚಾರಣಿಗೆ ಅಂದ್ರೆ ನಮ್ಗೆ ತುಂಬ ಖುಷಿ ಆಯಿತು.
ಸೊ ಇದ್ದರೆ ಒಟ್ಟಿಗೆ ಹೋಗ್ಬೋದು. ಆ ಹಾಗೇನಿಲ್ಲ, ಸುಮ್ಮನೆ ಒಂದು ಅಭ್ಯಾಸ ಅಷ್ಟೇ, ಆಗಾಗ ಹೋಗ್ತಾ ಇರ್ತೀನಿ.
ಹೇಗೆ ಬಂದ್ರಿ ಮೇಲೆ, ಹೇಗೆ ಬಂದ್ರಿ?
ನಾನು ಅಲ್ಲಿವರೆಗೆ ಸ್ಕೂಟಿ ತಂದೆ, ಮತ್ತು ಮೇಲೆ ತರಲಿಕ್ಕಾಗಿಲ್ಲ, ನನ್ನ ಮಣ್ಣು ಸ್ವಲ್ಪ ಜಾರಿತ್ತು, ಬೈಕಲ್ಲಾದರೆ ಬರ್ಲಿಕ್ಕಾಗಿತ್ತು.
ಎಲ್ಲಿ ತನಕ ಮ್ಯಾಕ್ಸಿಮಮ್ ತಂದ್ರಿ?
ಸ್ವಲ್ಪ ಒಂದು ಅರ್ಧ ದಾರಿಯಲ್ಲವರೆಗೆ ಬಂದೆ, ಮತ್ತೆ ನಡ್ಕೊಂಡೇ ಬಂದೆ.
ಹಾಂ, ಅಲ್ಲೊಂದು ಬೈಕ್ ಇತ್ತು ಮತ್ತೆ ನಾನು
ಸ್ಕೂಟರ್ ಒಂದಿತ್ತು, ಡಿಯೋ ಸ್ಕೂಟರ್ ಇತ್ತು ಎಲ್ಲರಿಗೂ ಜನ ನೋಡಿ.
ಮುಂಚೆ ಇಲ್ಲಿ ಕರೆಂಟ್ ಉತ್ಪಾದನೆ ಮಾಡ್ತಿದ್ರಂತೆ ಇಲ್ಲಿ, ಅದು ಇದು ಹಾಳಾಗಿ ಅದು ಕರೆಕ್ಟ್ ಮೇಂಟೈನ್ ಮಾಡ್ಲಿಕ್ಕೆ ಆಗದೆ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಅವರು.
ಹಾಂ, ಹಾಂ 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 ಅದೇ, ಇದು ಆ್ಯಕ್ಚುಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ಸೇರಿದೆ ಇಲ್ಲಿ ಪಾರ್ಟ್ ಎಲ್ಲ.
ಅಲ್ಲ. ಹ್ಮ್ ಹ್ಮ್
ಅಂದರೆ ಒಂದು ಟೈಮಲ್ಲಿ ಇಲ್ಲಿ ಅಂತಂದರೆ ನಕ್ಸಲೈಟ್ ಸಾವಳಿ ಇರುವಾಗ ಅಲ್ಲಿ ಕೆಳಗೆ ಮನೆ ಬಂದು ಸಹ ಹೋಗಿದ್ದಾರೆ ಅಂತ ಒಂದು ಇದಿತ್ತು. ಅಂದರೆ ಸುತ್ತ ಮನೆಯೆಲ್ಲ ನೋಡ್ಕೊಂಡು ಅವ್ರು ಹೋಗಿದ್ದಾರೆ.
ಹ್ಮ್ ಹ್ಮ್
ಬಟ್ ಈಗೆಲ್ಲ ಅವ್ರದ್ದು ಎಲ್ಲ ಇದಾಗಿದೆ, ಫಿನಿಶ್ ಆಗಿದೆ.
ಹೌದೌದು. ಇಲ್ಲಿ ಮೇಲೆ ಅಲ್ಲಿ ವಿಕ್ರಮ್ ಗೌಡ ಇನ್ ಎನ್ಕೌಂಟರ್ ಕೂಡ ಆಗಿತ್ತು ಮೇಲೆ.
ಹಾಗೆ ಇಲ್ಲಿ ಯಾವ ಒಂದು ಹೌದು, ಅದು ವಿಪರೀತ ಬಯ ಸ್ವಲ್ಪ ಮುಂದೆ ಹೋಗಿ ಕಬ್ಬಿನ ಆಲೆಯಿಂದ ಮೇಲೆ ತಿಂಗಳ ಮಕ್ಕಿ ಅಂತ ಇದೆ, ಅಲ್ಲಿ ಅವರ ಎನ್ಕೌಂಟರ್ ಆಗಿದೆ.
ಹಾ ಹಾ ಅಲ್ಲಿ ನಾನು ವಿಡಿಯೋ ಮಾಡಿದ್ದೆ ಅಲ್ಲಿ ಸಹ.
ಕರೆಕ್ಟ್, ಎಸ್, ಹೌದು.
ಹೌದು ಹೌದು. ಸ್ನೇಹಿತರೆ, ನೀವು ಗಮನಿಸ್ಬೋದು, ಸಾಧಾರಣ ಒಂದು ಎಪ್ಪತ್ತು ದನ ಇದೆ ಅಂತ ಹೇಳಿದ್ದಾರೆ ಅವರು. ಇದರಲ್ಲಿ ನಮ್ಮ ತೀರಾ ಲೋಕಲ್ ದನಗಳನ್ನಷ್ಟು ಹೊರಗೆ ಬಿಡ್ತಾರೆ ಆಯ್ತಾ. ಉಳಿದ ಇವೆಲ್ಲ ಗಿರ್ ಜಾತಿಗಳು ಮತ್ತೆ ಸ್ವಲ್ಪ ಅಂದ್ರೆ ಬೇರೆ ರಾಜ್ಯದಲ್ಲಿ ಇದ್ದಾವೆ, ಗುಜರಾತ್ ತಳಿ ಎಲ್ಲ ಇದ್ದಾವೆ, ಅವನ್ನೆಲ್ಲ ಒಳಗಡೆ ಹೊರಗಡೆ ಬಿಡುದಿಲ್ಲ. ಯಾಕಂದ್ರೆ ಇಲ್ಲಿ ಚಿರತೆ ಕಾಟ ಇದೆ ಸ್ವಲ್ಪ ಆಯ್ತಾ. ಆಲ್ರೆಡಿ ಒಂದ್ಸರಿ ಅಟ್ಯಾಕ್ ಎಲ್ಲ ಆಗಿದೆ ಅಂತ ಹೇಳ್ತಾರೆ ಅವರು. ಹಾಗಾಗಿ ಹೊರಗಡೆ ಎಲ್ಲ ಬಿಡುದಿಲ್ಲ ಎಲ್ಲ ದನಗಳನ್ನ. ಒಂದು ನಾಲ್ಕೈದು ಲೋಕಲ್ ತಳಿಗಳನ್ನ ಬಿಡ್ತಾರೆ. ಇಲ್ಲಿ ಅವ್ರು ಏನು ಗಮನಿಸಿದಾರೆ, ಅವ್ರು ಜಾರ್ಖಂಡ್ ಅವರು ಇಲ್ಲಿ ಇಲ್ಲಿ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ ಸ್ನೇಹಿತರೆ. ಅವ್ರು ಇಲ್ಲೇ ಇಲ್ಲೇ ಇರೋದು, ಅವರಿಗೆ ಫುಡ್ ಗಿಡ್ಡೆಲ್ಲ ತಂದು ಕೊಡ್ತಾರೆ ಇಲ್ಲಿಗೇನೆ, ಹೊರಗಡೆ ಎಲ್ಲ ಹೋಗುದಿಲ್ಲ ಅವರು. ನೀವು ಗಮನಿಸ್ಬೋದು, ಬೆಳಿಗ್ಗೆಯಿಂದ ಸಂಜೆ ತನಕ ಅವ್ರಿಗೆ ಇದೇ ಕೆಲಸ, ಇದನ್ನ ಮೇಂಟೈನ್ ಮಾಡೋದೆಲ್ಲ ಕೆಲಸ. ಅವುಗಳಿಗೆ ಬೇಕಾದ ಫುಡ್ಡನ್ನೆಲ್ಲ ಇಲ್ಲಿ ಹಾಕಿರ್ತಾರೆ, ನೀವು ಗಮನಿಸ್ಬೋದು ನೋಡಿ. ಬೇಕಾದೆಲ್ಲ ಹಿಂಡಿ ಮತ್ತೆ ಇದು ದೊಡ್ಡದಿದೆ. ಸ್ನೇಹಿತರೆ, ಈಗ ನಾವು ಆ ದೇವಸ್ಥಾನದ್ದು ಮೂಲ ಸ್ಥಾನ ಅಂತ ಹೇಳಿದಾರಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೇವೆ. ಈ ಥರ ನೋಡಿ, ಅಲ್ಲಿ ಗೋಶಾಲೆ ಇದೆ ಕೆಳಗಡೆ ನೋಡುವ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲೂ ಕೂಡ ಪ್ರಕೃತಿಯೇ ದೇವರು ಅಂತ ಜನರು ಹೇಳ್ತಾ ಇದ್ರು. ನೋಡಿ ಸ್ನೇಹಿತರೆ, ಇದು ಪ್ರಕೃತಿ ಮಧ್ಯೆ ಯಾವುದೇ ರೀತಿಯ ಒಂದು ಎಂತ ಹೇಳೋದು ಜನರ ಜಂಜಾಟ ಅಥವಾ ಒಂದು ಗಾಡಿಗಳ ಸೌಂಡ್ ಏನಿಲ್ಲ, ಪ್ಯೂರ್ ಒಂದು ನಿಶಬ್ದ ಆದಂಥ ಕಾಡು. ಅದರ ಮಧ್ಯದಲ್ಲಿ ಈ ಥರ ದೇವಸ್ಥಾನ ಸ್ನೇಹಿತರೆ, ಮೂಲ ಸ್ಥಾನ ಇದು. ನಾವೇನು ಫಸ್ಟೇ ಹೋಗಿ ಆ ದೇವಸ್ಥಾನ ಬಗ್ಗೆ ಅವರು ಊರಿದ್ದು ಎಲ್ಲ ಭಟ್ರನ್ನೆಲ್ಲ ಮಾತಾಡ್ಸಿದ್ವಲ್ಲ, ಆ ಒಂದು ದೇವಸ್ಥಾನದ ಮೂಲ ಇಲ್ಲೇ ಆಗಿದ್ದಂತ ಅವರು ಹೇಳಿದ್ದಾರೆ. ಸೊ ನೀವು ಗಮನಿಸ್ಬೋದು, ಸುತ್ತಮುತ್ತ ದಟ್ಟ ಕಾಡಿದೆ ಸ್ನೇಹಿತರೆ. ಮತ್ತೆ ಇಲ್ಲಿ ನೋಡಿ, ಅಲ್ಲೆಲ್ಲ ಅಡಿಕೆ ಮರ ಇದಲ್ಲ, ಇದೆಲ್ಲ ಅದು ಕಾಡಲ್ಲಿ ಆಗುವಂತ ಅಡಿಕೆ ಆಯ್ತಾ. ಅದನ್ನ ಮತ್ತೆ ಕಸಿ ಎಲ್ಲ ಮಾಡಿ ಅಡಿಕೆ ಮಾಡಿರ್ಬೋದು. ಇಲ್ಲಿ ಮಳೆಗಾಲದಲ್ಲಿ ಅಂತೂ ಇಲ್ಲಿ ಎದುರಲ್ಲಿ ನದಿ ಹರಿತದೆ ಸ್ನೇಹಿತರೆ. ಇದರಲ್ಲಿ ತೋಡು ನೀವು ಗಮನಿಸ್ಬೋದು. ಈಗ ಸ್ವಲ್ಪ ನೀರು ಹರಿತದೆ, ನೀವು ಗಮನಿಸ್ಬೇಕಾದ್ರೆ ಇಲ್ಲಿ ಬನ್ನಿ. ಕೋಲ್ಡ್ ಉಂಟಾ?
दो चार दिन गया तो मैं एक साथ में घूमते घूमते मैं रहता हूँ।
ಭಾಯ್ ಕಿತ್ನಾ ದೂರ ಇದೆ ಸರ್ ಕಿಲೋಮೀಟರ್?
ये इधर से ग्यारह हजार सैंतालीस किलोमीटर होता है।
ಹಾಂ, ಇಲ್ಲಿದ್ದು ಲೋಕಲ್ ಆಯಿತಾ, ಲೋಕಲ್ ಪ್ಲೇಸ್. ಅಂದರೆ ಇಲ್ಲಿ ನಿಮ್ಗೆ ಲೋಕಲ್ಸ್ ಗೊತ್ತಿದ್ರೆ ಅಷ್ಟೇ ಇಲ್ಲಿ ಬರೋಕ್ಕಾಗತ್ತೆ, ಬೇರೆ ಯಾವುದೇ ಆಪ್ಷನ್ ಇಲ್ಲ. ಯಾಕಂದ್ರೆ ದಾರಿ ತಪ್ಪಿ ಹೋಗುತ್ತೆ, ತುಂಬ ರಿಸ್ಕ್ ಇದೆ. ಅದನ್ನು ಮಾತ್ರ ತಲೆಯಲ್ಲಿ ಇಟ್ಕೋಬೇಕಾಗತ್ತೆ.
तो नहीं आया। फोन किया? हाँ फोन किया।
ವಾವ್ ಸ್ನೇಹಿತರ, ಹಕ್ಕಿಗೂಡು ಮುಟ್ಟಿದ್ರೆ ಅವು ಬರಲ್ಲ ಅನ್ಸುತ್ತೆ, ನೋಡೋಣ. ವಾವ್ ನೋಡಿ, ಒಳಗಡೆಗೆ ಹಕ್ಕಿ ಇಲ್ಲ, ಬಟ್ ಒಳಗಡೆ ನೋಡಿ ಸ್ನೇಹಿತರೆ, ಒಳ್ಳೆ ಹತ್ತಿ ಎಲ್ಲ ಹಾಕಿ ಒಳಗಡೆ ಒಂಥರ ಒಳ್ಳೆ ಮೊಟ್ಟೆ ಇದೆ ಅಂತ ಗೊತ್ತಾಗ್ತಿಲ್ಲ ಮಾರೆ. ಹತ್ತಿ ಎಲ್ಲ ಹಾಕಿ ಒಳ್ಳೆ ಅಂತ ಎಷ್ಟು ಮಳೆ ಬಂದ್ರೂ ಏನೂ ಆಗಲ್ಲ, ಏನು ಅವ್ರಿಗೆ ಸಮಸ್ಯೆ ಮಾಡೋದು ಬೇಡ, ಹಂಗೆ ಹೋಗು ಬನ್ನಿ.
ये टाइम में देखो दूर तक दिखता है, और ड्रोन रहे तो पूरा हेब्री तक दिखता है।
ವಾವ್. ಹಾಂ ಸ್ನೇಹಿತರೆ ನೋಡಿ, ಇಲ್ಲೊಬ್ರು ಹೋಗ್ತಾ ಇದ್ದಾರಲ್ಲ, ಅವ್ರು ನಿಮ್ಗೆ ಆವಾಗಲೇ ಮಾತಾಡ್ಸಿದ್ದೇನೆ. ಅವ್ರು ಇನ್ನೊಂದು ವಿಚಾರ ಹೇಳಿದ್ರು ನನಗೆ. ಅವರು ಇವಕ್ಕೆ ಎಷ್ಟು ಸಣ್ಣ ಏಜ್ನಿಂದ ಅಂದರೆ ಇಪ್ಪತ್ತು ವರ್ಷ ಆವಾಗಿಂದ ಸಹ ಕೂಡ ಟ್ರೆಕ್ಕಿಂಗ್ ಮಾಡ್ತಾ ಇದ್ರಂತೆ. ಸೊ ಅವ್ರು ಹೇಗೆ ಟ್ರೆಕ್ಕಿಂಗ್ ಮಾಡ್ತಾ ಇದ್ದಾರೆ ಈಗ ನೋಡಿ, ನಮ್ಮ ಹತ್ರ ಮೊಬೈಲ್ ಇದೆ, ಮತ್ತೆ ನಾವು ಗೂಗಲಲ್ಲಿ ಹುಡುಕ್ತೇವೆ, ಹಂಗೆ ಹುಡ್ತೇವೆ. ನೀವು ಹೇಗೆ ಯಾವಾಗ ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀರಿ?
ಆವಾಗಂದರೆ ಆ್ಯಕ್ಚುಲಿ ಎಲ್ಲ ಇದರಲ್ಲಿ ಪೇಪರಲ್ಲಿ, ಉದಯವಾಣಿಯ ಪೇಪರಲ್ಲಿ, ಪೇಪರ್ ಕಟ್ಟಿಂಗಲ್ಲಿ ಇವರದ್ದು ಪ್ರತಿದಿನ ಲೇಖನ ಬರ್ತಾ ಇತ್ತು ಪೇಪರಲ್ಲಿ.
ಹಾಂ ಹಾಂ ಹಾಂ
ದಿನೇಶ್ ಹೊಳ್ಳ ಅಂತ ಅವರು ಹಿರಿಯ ಹಿರಿಯ ಚಾರಣಿಗ ಮತ್ತು ಒಂದು ಪರಿಸರ ಸಂರಕ್ಷಕ ಕೂಡ, ಪಶ್ಚಿಮ ಘಟ್ಟ ಉಳಿಸಿ ಅಂತ ಒಂದು ಅಭಿಯಾನದಲ್ಲಿ ತೊಡಗಿದವರು.
ಹ್ಞೂ ಹ್ಞೂ ಹ್ಞೂ
ಸೊ ಅವರದ್ದು ಪ್ರತಿದಿನ ಲೇಖನ ಬರ್ತಾ ಇತ್ತು ಬೇರೆ ಬೇರೆ ಕಡೆ ಚಾರಣ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ನಾನು ತೆಗೆದು ಕಟಿಂಗ್ ಮಾಡಿ ಅದನ್ನೊಂದು ಆಲ್ಬಮ್ ಮಾಡಿ ಇಡ್ತಾ ಇದ್ದೆ. ಸೊ ಅದನ್ನು ಈಗ ಸಹ ಉಂಟು ಅದು ಆಲ್ಬಮ್, ಹಾಗೆ ಇಟ್ಕೊಂಡಿದ್ದೇನೆ ಉದಾಹರಣೆದ್ದು.
ಈಗಲೂ ನಿಮ್ಮ ಹತ್ರ ಯಾವ ಆಲ್ಬಮ್ ಇದೆ?
ಸೊ ಅದನ್ನು ನೋಡಿ ಹೋಗ್ತಾ ಇದ್ದೆ.
ಹಾಂ ನೋಡಿ ಸ್ನೇಹಿತರೆ, ಅದು ಗ್ರೇಟ್ ಅಲ್ವಾ ನೋಡಿ. ಅವರು ನಮ್ಮ ಜೊತೆನೇ ಈಗ ಟ್ರೆಕ್ಕಿಂಗ್ ಬಂದಿದ್ದಾರೆ, ಫುಲ್ ಎನರ್ಜೆಟಿಕ್ ಆಗಿ ಫಿಟ್ ಆ್ಯಂಡ್ ಫೈನ್ ಆಗಿ ಬಂದಿದ್ದಾರೆ. ಸೊ ಅವರ ಅವ್ರ ಬಗ್ಗೆ ನಾನು ಮಾತಾಡಿಸಿ ನಿಮ್ಗೆ ನಾವು ನೋಡಿದ್ದೀರಿ ನಮ್ಮ ಫ್ರೆಂಡ್ ಜೊತೆ. ಸೊ ಮುಂದಿನ ಜೊತೆಗೆ ಟ್ರೆಕ್ಕಿಂಗ್ ಯಾವ್ದಾದ್ರು ಹೋಗಿದ್ರೆ ಅವ್ರ ಜೊತೆ ನಾವು ಸಹ ಹೋಗ್ಲಿಕ್ಕೆ ಟ್ರೈ ಮಾಡ್ತೇವೆ, ಯಾಕಂದರೆ ಅವರು ಈ ಥರ ರೆಗ್ಯುಲರ್ ಆಗಿ ಹೋಗ್ತಾ ಇರ್ತಾರಂತೆ.